ಇದು ರಾಮನಗರ ಪಟ್ಟಣದ ಕಸವನ್ನ ರಾಮನಗರ ಟೌನ್ ನಲ್ಲಿ ಉತ್ಪತ್ತಿ ಆಗ್ತಾ ಇರ್ತಕ್ಕಂತ ಎಲ್ಲ ಕಸವನ್ನ ನಮ್ಗೆ ಬೇರೆ ಎಲ್ಲೂ ಜಾಗ ಇಲ್ಲ, ಹರಿಸಂದ್ರದ ಸರ್ವೆ ನಂಬರ್ ನೂರ ಅರವತ್ತಾರರಲ್ಲಿ ಇಪ್ಪತ್ತ್ ಮೂರು ಎಕರೆಯಲ್ಲಿ ತಂದು ಹಾಕ್ತೀವಿ ಅಂತೇಳಿ ಬಂದಿರ್ತಕ್ಕಂತ ಇಲ್ಲಿನ ಸ್ಥಳೀಯವಾದಂತ ಜನಪ್ರತಿನಿಧಿಗಳು, ಅಧಿಕಾರಿಗಳಿಗೆ ಧಿಕ್ಕಾರವನ್ನ ಕೂಗ್ಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇದು ರೈತನ ಬದುಕು. ಇಲ್ಲಿನ ರೈತರು ಸುಮಾರು ನಲವತ್ತು ವರ್ಷಗಳ ಕಾಲ ತಮ್ಮ ಬದುಕನ್ನ ಮುಡುಪಿಟ್ಟು ತಮ್ಮ ಪೂರ್ವಜರು ಮಾಡಿರ್ತಕ್ಕಂತ ಆಸ್ತಿಗಳಲ್ಲಿ ಜೀವಂತ ಫಸಲುಗಳನ್ನ ಬೆಳೆದು ತಮ್ಮ ಜೀವನೋಪಾಯವನ್ನ ಸಾಗಿಸ್ತಾ ಇರ್ತಕ್ಕಂತ ಸಂದರ್ಭದಲ್ಲಿ ಇಲ್ಲಿ ಗೋಮಾಳ ಇದೆ, ಇದು ಸರ್ಕಾರಿ ಜಾಗ, ಇದು ನಮ್ದು ಅಂತೇಳಿ ನೀವು ಸರ್ಕಾರಿ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ವಿಶೇಷವಾಗಿ ಜಿಲ್ಲಾಧಿಕಾರಿಗಳನ್ನು ಒಳಗೊಂಡಂತೆ ಉಪ ವಿಭಾಗಾಧಿಕಾರಿಗಳು, ತಹಶೀಲ್ದಾರ್ ಅವರು, ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತೆ ಇಲ್ಲಿನ ಗ್ರಾಮ ಲೆಕ್ಕಿಗರೆಲ್ಲ ಸೇರಿ ಇದಕ್ಕೆ ಇದು ಬಹಳ ಸೂಕ್ತವಾದಂತ ಜಾಗ. ಈ ಜಮೀನಿನ ಸುತ್ತ ಯಾವುದೇ ಬೆಳೆ ಬೆಳೀತಾ ಇಲ್ಲ, ಯಾವುದೇ ರೈತರು ಜೀವನ ಮಾಡ್ತಾ ಇಲ್ಲ. ಈ ಗ್ರಾ ಈ ಜಾಗದಿಂದ ಎಂಟತ್ತು ಕಿಲೋಮೀಟರ್ ಯಾವುದೇ ಊರುಗಳಿಲ್ಲ ಅಂತೇಳಿ ಸುಳ್ಳು ದಾಖಲೆಗಳನ್ನ ನೀವು ನೀಡಿ ಇವತ್ತು ನಾಲ್ಕು ಗೋಡೆಗಳ ಮಧ್ಯೆ ರಾಮನಗರ ಜಿಲ್ಲಾಧಿಕಾರಿಗಳು ಒಳಗೊಂಡಂತೆ ನೀವು ಇಂಥ ರೈತ ಬದುಕನ್ನ ಕಟ್ಕೊಂಡಿರೋ ಜಾಗದಲ್ಲಿ, ನೆಮ್ಮದಿಯಿಂದ ಇರತಕ್ಕಂತ ಜಾಗದಲ್ಲಿ ನೀವು ಬಂದು ಟೌನಿನ ಕಸವನ್ನ ಹಾಕ್ಲಿಕ್ಕೆ ಹೊರಟಿದ್ದೀರಲ್ಲ, ನಿಮ್ಗೇನಾದ್ರೂ ಸ್ವಲ್ಪನಾದ್ರೂ ಈ ರೈತರ ಬಗ್ಗೆ ಕಾಳಜಿ ಇದೆಯಾ? ಈ ರೈತನಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಿಮ್ ಮನ್ಸಲ್ಲಿ ಇದೆಯಾ? ಅಥವಾ ನೀವೇನಾದ್ರೂ ರೈತರ ಮಕ್ಕಳಾಗಿ ರೈತರ ಹೊಟ್ಟೆಲಿ ಹುಟ್ಟಿರ್ತಕ್ಕಂತ ನಿದರ್ಶನ ಯಾವ್ದಾದ್ರು ಇದೆಯಾ? ಯಾರ್ ಸ್ವಾಮಿ ಹೇಳಿದ್ದಿಲ್ಲಿ ಒಳ್ಳೆ ಜಾಗ ಅಂತ? ನಿಮ್ ಶಾಸಕರು ಹೇಳಿದ್ರಾ? ನಿಮ್ ಮಂತ್ರಿಗಳು ಹೇಳಿದ್ರ? ಅಥವಾ ಯಾರೋ ಇಲ್ಲಿ ಕಸ ಘಟಕವನ್ನ ನಿರ್ಮಾಣ ಮಾಡ್ಲಿಕ್ಕೆ, ಅದನ್ನ ನಿರ್ವಹಣೆ ಮಾಡ್ಲಿಕ್ಕೆ ಬಂದಿರತಕ್ಕಂತ ಕಂಪನಿಯವರು ನಿಮ್ಗೆ ಎಷ್ಟು ಕಿಕ್ ಬ್ಯಾಕ್ ಅನ್ನ ತೆಗೆದುಕೊಂಡು ನೀವು ಇಲ್ಲಿ ಜಾಗವನ್ನ ಗುರುತು ಮಾಡಿದಿರಿ? ಯಾವಾಗ ಬಂದು ನೋಡಿದಿರಿ ನೀವು ಇಲ್ಲಿ? ನಮ್ಮ ಹಿರಿಯ ಜೀವ ದೊಡ್ಡ ವೀರೇಗೌಡರು ಇಲ್ಲಿ ಬಂದು ಹೋರಾಟದಲ್ಲಿ ನಿಂತಿದ್ದಾರೆ. ನನ್ಗೆ ಬಹಳ ಸಂತೋಷ ಆಯ್ತು. ಯಾರಾದ್ರೂ ಈ ಭಾಗದಲ್ಲಿ ರೈತರನ್ನ ಕರೆದು ಈ ಜಾಗ ನಾವು ತೆಗೆದುಕೊಳ್ತಾ ಇದ್ದೀವಿ, ಈ ಜಾಗನ ಗುರುತಿಸ್ತಾ ಇದ್ದೀವಿ, ಇದರಿಂದ ಈ ಭಾಗಕ್ಕೆ ತೊಂದರೆ ಆಗ್ತದ, ಈ ಭಾಗದ ರೈತರ ಬದುಕಿನಲ್ಲಿ ಏನಾದ್ರೂ ಅಪಾಯ ಆಗ್ತದ ಅಂತ ಯಾವತ್ತಾದ್ರೂ ನೀವು ಸಭೆ ಮಾಡಿದ್ದೀರಾ? ಕೇಳಿದ್ದೀರಾ? ಎಷ್ಟು ವರ್ಷದಿಂದ ಇಲ್ಲಿ ರೈತರ ಅರ್ಜಿಗಳನ್ನ ಹಾಕೊಂಡಿದ್ದಾರೆ? ಈ ಸರ್ವೆ ನಂಬರ್, ಗೋಮಾಳ ಸರ್ವೆ ನಂಬರ್ಗೆ ಸುಮಾರು ನಲವತ್ತು ವರ್ಷಗಳ ಹಿಂದೆ ನಮೂನೆ ಐವತ್ತು ಹಾಕೊಂಡಿದ್ದಾರೆ, ನಮೂನೆ ಐವತ್ ಮೂರರಲ್ಲಿ ಅರ್ಜಿ ಹಾಕೊಂಡವ್ರೆ, ನಮೂನೆ ಐವತ್ತೇಳರಲ್ಲಿ ಮೊನ್ನೆ ಮೊನ್ನೆ ಕೂಡ ಅರ್ಜಿಗಳನ್ನ ಹಾಕೊಂಡಿದ್ದಾರೆ. ಒಬ್ಬ ರೈತ ಸರ್ಕಾರಿ ಜಾಗದಲ್ಲಿ ಉಳುಮೆಯನ್ನ ಮಾಡ್ಲಿಕ್ಕೆ ಹೊರಟು, ಅವನ ಬದುಕನ್ನ ಕಟ್ಕೊಳ್ಳಿಕ್ಕೆ ಹೊರಟು ಆ ಜಮೀನನ್ನ ಉಳುಮೆ ಮಾಡಿ, ಆ ಜಮೀನನ್ನ ಬೆಳೆಯನ್ನ ಹಾಕಿ, ಆ ಜಮೀನಿಗೆ ಸರ್ಕಾರ ನನಗೆ ಮಂಜೂರು ಮಾಡಿಕೊಡಿ ಅಂತೇಳಿ ಅರ್ಜಿ ಹಾಕಿದ್ರೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಏನ್ ಹೇಳ್ತದೆ? ಆ ಅರ್ಜಿ ವಿಲಯ ಆಗೋವರೆಗೂ ಅದು ಸಂಪೂರ್ಣ ಹಕ್ಕು ಆ ರೈತನ್ಗಿರ್ತದೆ ಅಂತ ಹೇಳ್ತದೆ. ಇದೇನ ಗೊತ್ತಾ ಸನ್ಮಾನ್ಯ ಕಂದಾಯ ಇಲಾಖೆ ಅಧಿಕಾರಿಗಳೇ? ಹೆಂಗ್ ವಜಾ ಮಾಡ್ತೀರಿ ನೀವು ಅವ್ರ ಅರ್ಜಿಗಳನ್ನ? ಅಥವಾ ಅವ್ರನ್ನೇನಾದ್ರೂ ಸಭೆ ಕರೆದು ನೀನ್ ಐದ್ ಎಕರೆ ಹಾಕೊಂಡಿದ್ಯಾ, ನಿನ್ ಕೊಡೋದೇ ನಾಲ್ಕು ಎಕರೆ, ಒಂದ್ ಎಕರೆ ಬಿಡು, ನೀನ್ ಹತ್ತು ಎಕರೆ ಹಾಕೊಂಡ್ಬಿಟ್ಟಿದ್ಯಾ, ಇನ್ ಆರ್ ಎಕರೆ ಬಿಡು ಅಂತೇಳಿ ಏನಾದ್ರು ನೀವು ಸಭೆ ಮಾಡಿದೀರಾ ಅವ್ರನ್ನ? ಅವ್ರನ್ನೇನಾದ್ರು ಪೂರ್ವಾನುಮತಿ ತೆಗೆದುಕೊಂಡಿದ್ದೀರಾ?